ಹುಬ್ಬಳ್ಳಿ ಅಂತ ಒಂದು ಸಿದ್ದಿ ಕಿಸಾನ್ ಅಂತ ಒಂದು ಬ್ರ್ಯಾಂಡಲ್ಲಿ ಸುಮಾರು ಇಲ್ಲಿ ಮೆಷಿನ್ಸ್ ಇದಾವೆ. ಇಲ್ಲಿ ರೈತರಿಗೆ ಒಂದು ಚಿಕ್ಕ ಒಂದು ಸೈಜಿಂದ ಇಟ್ಕೊಂಡು ದೊಡ್ಡ ಸೈಜ್ವರೆಗೂ ಮೆಷಿನ್ಸ್ ಇದ್ದಾವೆ. ಉದಾಹರಣೆಗೆ ಉಳುಮೆ ಮಾಡೋದಿರ್ಬೋದು, ಆಮೇಲೆ ಹಾರ್ವೆಸ್ಟ್ ಮಾಡೋದಿರ್ಬೋದು, ಅಥವಾ ಈ ಥ್ರೆಶಿಂಗ್ ಅಂತ ಏನಂತೀವಿ, ಕಣ ಮಾಡ್ತೀವಲ್ಲ, ಈ ಕಾಳನ್ನ ಮಾಡ್ಕೊಳ್ಳೋಂಥದ್ದು ಇರ್ಬೋದು, ಆಮೇಲೆ ಮೇವನ್ನು ಕಟ್ ಮಾಡೋದಿರ್ಬೋದು. ನೋಡಿ, ಉದಾಹರಣೆಗೆ ಮೇವು ಕಟ್ ಮಾಡೋದಕ್ಕೆ ಇದು ಎರಡು ಕೆಲಸ ಮಾಡುತ್ತೆ. ಇದು floor mill with chaff cutter, 3 HP motor ಅಳವಡಿಸಿದಾರಂತೆ ಇದಕ್ಕೆ.
ಹಾ, ಮ್ಯಾಲಿಂದ
ಇದಕ್ಕೆ MRP ಬಂದುಬಿಟ್ಟು 32,000 ಇದೆಂತೆ ಇದಕ್ಕೆ.
ಕೇಳ್ಬೇಕ್ರಿ ಅದನ್ನ ಕೇಳಿದ್ರೆ ಹಾ,
ಸರ್, ಇವೆಲ್ಲ ಸಬ್ಸಿಡಿ ಇದೆ ಇದಕ್ಕೆ?
ಇವೆಲ್ಲ
ಅಣ್ಣವ್ರೆ, ಸಬ್ಸಿಡಿ ಇದೆ ಇದಕ್ಕೆಲ್ಲ?
ಬರೀ ಸಬ್ಸಿಡಿ ಏನು ಇಲ್ಲ ಸರ್, ಸಬ್ಸಿಡಿ ಇಲ್ಲ, ಡಿಸ್ಕೌಂಟ್ ಏನು ಇಲ್ಲ, ಅದು ಇಲ್ಲ.
ಸಬ್ಸಿಡಿ ಇದೆಯಾ? ಡಿಸ್ಕೌಂಟ್ ಪ್ರೈಸ್ ಇದೆಯಾ? ಓಕೆ, ಅಂದರೆ ಎಷ್ಟಿದೆಯಾ MRP ಅಷ್ಟೇ?
ಹೌದೌದು,
ಕಡಿಮೆ ಇದೆಯಾ ಕೃಷಿ ಮೇಳದಲ್ಲಿ ತೊಗೊಂಡ್ರೆ?
ಕೃಷಿ ಮೇಳದಲ್ಲಿ ತೊಗೊಂಡ್ರೆ ಕಡಿಮೆ ಮಾಡಿ ಕೊಡ್ಬೋದು ಸರ್. ಯಾಕಂದ್ರೆ ಅದೆಲ್ಲ ನಮ್ಮ ಸರಿಗೆ ಗೊತ್ತು,
ಎಷ್ಟು ಪರ್ಸೆಂಟ್ ಮಾಡ್ಕೊತಾರೆ ಪರ್ಸೆಂಟ್?
ಅದು ನಮಗೆ ಗೊತ್ತಿಲ್ಲ, ಯಾಕಂದ್ರೆ ಅವ್ರದ್ದು ಓನರಿಗೆ ಗೊತ್ತು.
ಓಕೆ, ನೋಡಿ ಇಲ್ಲಿ ಡಿಸ್ಕೌಂಟು ಮಾಡ್ಕೊತಾರೆ.
ಕೃಷಿ ಮೇಳಕ್ಕೆ ಮಾತ್ರ.
ಕೃಷಿ ಮೇಳದಲ್ಲಿ ಮಾತ್ರ ನಿಮ್ಗೆ ಡಿಸ್ಕೌಂಟ್ ಮಾಡ್ಕೊತಾರೆ, ನೀವು ತೊಗೋಬೋದು.
ಮುಂದಿನ ಏನಂದ್ರೆ ಪ್ರೈಸ್
ಇದರಲ್ಲಿ ಏನೇನು ಹಾಕ್ಬೋದು ನುಚ್ಚು ಮಾಡೋದಕ್ಕೆ?
ಚಾಟ್ ಇಲ್ರಿ ನಮ್ಮಲ್ಲ ಮಿಕ್ಸ್ ಹೊಡ್ಯಕ್ ಬರ್ತದೆ.
ಇದು ನುಚ್ಚು ಏನು ಮಾಡ್ಬೋದು ಹೇಳಿ ಸ್ವಲ್ಪ.
ಸರ್, ಅದು ನುಚ್ಚು ನೀವು ಜೋಳ ಹಾಕ್ಬೋದು, ಏನು ಹುರುಳಿಕಾಳು ಹಾಕ್ಬೋದು, ಗೋಧಿ ಹಾಕ್ಬೋದು.
ಹಾಂ ಹಾಂ, ಓಕೆ,
ಈಗ ದನಕರ್ಕಿಗೆ ಏನೇ ಹಾಕ್ತೀರಿ ನೀವು ನುಚ್ಚು, ಅದನ್ನ ಮಾಡ್ಬೋದು.
ಹಾಂ. ಆಮೇಲೆ ಇದು ಮೇವು ಕೂಡ ಕಟ್ ಮಾಡ್ಕೋಬೋದು.
ಮೇವು ಕೂಡ ಹಸಿದು ಒಣದು ಅದೆಲ್ಲ
ಹಾಂ ಹಾಂ, ಎರಡು
ಎರಡಕ್ಕೂ ಅನುಕೂಲ ಆಗ್ತದ.
ಹೌದು, ಎರಡೂ ಮಾಡ್ಕೋಬೋದು.
ಮಾಡ್ಕೋಬೋದು.
ರೈಟ್ ರೈಟ್, ಭಾರಿ ಅನುಕೂಲ ಐತೆ ಅಂದ್ರೆ.
ತುಂಬ ಚೆನ್ನಾಗಿದೆ ಇದು. 32,000 ರೂಪಾಯಿ ಅಂತೆ.
32,000.
ಎರಡು ಕೆಲಸ ಮಾಡುತ್ತೆ ಇದು ನಿಮಗೆ. ಮತ್ತು ಯಾವುದು ಈ ಥರ ಇದೆ ಬೇರೆ ಬೇರೆ ಮಿಷನ್ ತೋರಿಸಿ, ಸಿಂಪಲ್ ಆಗಿರಬೇಕು. ಇದೇನಿದು?
ಅದು ಸೇಮ್ ರೀ, ಇವೆಲ್ಲ ಸೇಮ್ ಇವು ಅಷ್ಟ.
ಇವೆಲ್ಲ ಸೇಮ್.
ಅವು ಮೇವು ಕಟಿಂಗ್ ಅಷ್ಟ
ಆಯ್ತು, ಇದು ಎರಡಕ್ಕೆ
ಹಾಂ,
ಇದು, ಅವು ಬರ್ತಾವು.
ಬರ್ತದೆ
ನೋಡ್ರಿ, ಇವೆಲ್ಲ ಮೇವು ಕಟ್ಟಿಂಗ್ ಅಂತೆ.
ಅವು ಸ್ವಲ್ಪ ಅದು ಇಲ್ಲ, ಬರಲ್ಲ ಬರಲ್ಲ ಬರಲ್ಲ.
ಇದರಲ್ಲಿ ಕಾಳು ನುಚ್ಚು ಮಾಡ್ಕೊಳಕ್ಕಾಗಲ್ಲ.
ಬರೀ ಮೇವು ಒಣ ಅದು ಹಸಿದು ಮೇವು ಕಟಿಂಗ್ ಮಾಡೋದು.
ನೋಡಿ, ಇವೆಲ್ಲ ಮೇವು ಕಟ್ಟಿಂಗ್ ಮಾಡೋಂಥದ್ದೇ ಮಿಷಿನ್ಸ್.
ಅಣ್ಣ. ಇದೇ ಫಸ್ಟ್ ಕ್ಲಾಸ್ ನೋಡ, ಲೆಕ್ಕ ಎರಡಕ್ಕೆ ಬರ್ತಲ್ಲ ಇದು.
ಹಾಂ ಹಾಂ, ಎರಡು ಮಾಡ್ಕೊ ನೋಡಿ. ಇದು ಫಸ್ಟ್ ಕ್ಲಾಸ್ ಅಂತೆ. ಏನಣ್ಣ ನಿಮ್ಮ ಹೆಸರು?
ರುದ್ರಗೌಡ್ರಿ.
ರುದ್ರಗೌಡ ಅವರು. ನೋಡಿ, ಹೇಳ್ತಾರೆ ರೈತರು ಹೇಳ್ತಿದ್ದಾರೆ.
ಇಲ್ಲ, ಎರಡಕ್ಕೆ ಬರ್ತರಿ. ಮನೆಯಲ್ಲಿ ಕಾಳುಗಳು ಎತ್ತುಗಳಿಗೆ ತಿನ್ನಕ್ ಬರ್ತದ, ದನಗಳಿಗೆ ತಿನ್ಸಕ್ ಬರ್ತದ, ಅಮ್ಮಿಯ
ಹ್ಞೂ,
ಮೇವು ಬರ್ತದೆ ಅದು.
ಕಟ್ ಮಾಡಕ್ ಬರ್ತದ, ಎರಡಕ್ಕೆ ಬರ್ತಲ್ರಿ ಅದು.
ನಿಮ್ಗೆ ಇಲ್ಲಿ ನೋಡಿದ್ರಲ್ಲ ಮಿಷಿನ್ಸು, ಯಾವ್ದು ತುಂಬ ಅನುಕೂಲ ಅನಿಸುತ್ತೆ ಇಲ್ಲಿ ನೋಡಿ?
ಇದೇ ನನ್ನ ಕರೆಕ್ಟ್ ನೋಡ್ರಿ.
ಇಲ್ಲೆಲ್ಲ ಬೇರೆ ಬೇರೆ ಮಿಷಿನ್ಸ್ ಇದಾವಲ್ಲ ಇದರಲ್ಲಿ.
ಇದು ಡಬಲ್ ಬರ್ತಲ್ರಿ ನಮ್ಗ, ಅದೇ ರೊಕ್ಕದಾಗ ಬರ್ತಲ್ಲ, ಡಬಲ್ ಬರ್ತಲ್ರಿ.
ಹಾಂ ಹಾಂ, ಹೌದು ಹೌದು ಹೌದು. ಈಗ ನಿಮ್ಮ ಅನುಭವದ ಪ್ರಕಾರ ಇಲ್ಲಿ ಮಿಷಿನ್ಸ್ ಇದಾವಲ್ಲ ಬೇರೆ ಬೇರೆವು?
ಇಲ್ರಿ, ನಂದು ಇದು ಈ ಮಿಷನ್ ಲೆಕ್ಕ ಕೇಳ್ತೇನೆ ರೀ.
ಹೌದು, ಓಕೆ.
ಹಾಂ ರೀ, ಈ ಮಿಷನ್ ಲೆಕ್ಕ.
ಹ್ಞೂ, ಇರಲಿ. ಏನು ಬೆಳೆ ಬೆಳಿತೀರಿ ನೀವು?
ನಾನು ಪಪ್ಪಾಯಿ ಬೆಳ್ತೇನೆ ರೀ. ಪಪ್ಪಾಯಿ ಮಾಡೀನಿ 3 ಎಕರೆ ರೀ.
ಏನು?
ತೊಗರಿ, ಹತ್ತಿ ರೀ.
ಓಕೆ. ಹ್ಞೂ, ಪಪ್ಪಾಯ ಹಾಕಿದ್ದೀರಾ.
ಪಪ್ಪಾಯಿ ಪಪ್ಪಾಯಿ ಹಾಕಿರಿ.
ಹಾಂ, ಈಗ ತೊಗೊಂಡೋಗ್ಬೇಕಂತ ಮನ್ಸು ಮಾಡಿದಿರೇನು?
ಒಯ್ರಿ, ಆರಾಮ ರೀ. ಅದಿಲ್ಲ ನಾವು ಮನಸ್ಸು ಮಾಡಿವ್ರಿ ಮತ್ತೆ ಕ್ರಷರ್ ಐತಲ್ರಿ, ಓಟ್ ಓಟ್ನ ಒಯ್ಬೇಕಂತ ಮಾಡಿ.
ಅಲ್ಲ, ನೀವು ಮನ್ಸು ಮಾಡಿದಿರ ಅಂದೆ. ಓಕೆ, ಹಾಂ, ತಗೊಳ್ಳಿ ತಗೊಳ್ಳಿ. ನೀವು ಇದು ದನ ಸಾಕಿದ್ದೀರಾ? ಹಸುಗಳೆಲ್ಲ
ಎಲ್ರಿ
ಆಕಳ ಹಸುಗಳು
ಎಷ್ಟು?
ಎತ್ತು ಹಸ ಆಕಳ ಎಲ್ರಿ, ಎತ್ತುಗಳದವ್ರಿ, ಎತ್ತುಗಳದವ್ರಿ ಎರಡು ಅವ್ರಿ.
ಆಕಳು ಎಷ್ಟಿದಾವೆ? ಎತ್ತುಗಳಿದಾವೆ? ಎಷ್ಟಿದಾವೆ? ಹ್ಞೂ, ಮೇವು ಕಟ್ ಮಾಡ್ಕೊಳಕ್ಕೆ ಬೇಕು ನೋಡ್ರಿ ನಿಮಗೆ. ತೊಗೊಳ್ರಿ, ಇದು ಚೆನ್ನಾಗಿದೆ ನೋಡಿ. ಇವೆಲ್ಲ ಅವೇನೆ ಬೇರೆ ಬೇರೆ ಪ್ರೈಸಲ್ಲಿದೆ. ಇದು ಮೇವು ಕಟ್ ಮಾಡೋದು ಚಾಪ್ ಕಟ್ರು, ಪೆಟ್ರೋಲ್ ಇಂಜಿನ್ ಅಂತ ಇದಕ್ಕೆ. ಹಾಂ, 20,000 ರೂಪಾಯಿ ಇದೆ. ಸುಮಾರು ಮಿಷಿನ್ಸ್ ಇದಾವೆ ಇಲ್ಲಿ. ಇಲ್ಲಿ ಅವರು ಇಲ್ಲಿ ಒಂದು ಪೋಸ್ಟರ್ ಹಾಕಿದ್ದಾರೆ ನೋಡಿ, ಇಲ್ಲೆಲ್ಲ ಏನೇನು ಮಿಷಿನ್ ಸಿಗ್ತಾವೆ ಅಂತ ಬಿಟ್ಟು.
ಹೆಂಗ್ ಸೀರೆ ಹೆಂಗ್ ಗೊತ್ತೇಳಿ ಸೀರೆ ಡಬಲ್ ಡ್ಯೂಟಿ ಆಗ್ತವ ಒಟ್ಟು ಏನ್ ಮಾಡಿದ್ರಿ?
ಸಿದ್ಧಿ ಕಿಸಾನ್ ಅಂತ ಅವ್ರ ಫೋನ್ ನಂಬರ್ ಕೂಡ ಮೆನ್ಷನ್ ಮಾಡಿದ್ದಾರೆ ಅಲ್ಲಿ ನೋಡಿ.
ದಾರ ಹಾಕಕ್ ಬರ್ತೀನಿ ಅಂತ
ಇಲ್ಲಿ ಅವರ ಫೋನ್ ನಂಬರ್ ಮೆನ್ಷನ್ ಮಾಡಿದ್ದಾರೆ, 7090792252 ಅಥವಾ ಲಾಸ್ಟ್ ಎರಡು ನಂಬರು ಚೇಂಜ್ ಆಗುತ್ತೆ, 51.
ಕೂಲಿ ಸಾಲ ಫಸ್ಟಿಗೆ ಕೂಲಿ ಸಾಲ ಕೂಲಿ ಬಿಟ್ಟು ಬಿಡಲ್ಲ ಅವು.
ಇನ್ನೊಂದು ನಂಬರ್ ಇದೆ 7090792241.
ಬೀಜ ಕರೆಕ್ಟ್ ಹೋಗ್ತದ.
ಲಾಸ್ಟ್ ಇನ್ನೊಂದು ನಂಬರ್, ಎರಡು ನಂಬರ್ ಚೇಂಜ್ ಮಾಡಿದ್ರೆ 42 ಹಾಕಿದ್ರೆ ನಿಮಗೆ ಇನ್ನೊಂದು ನಂಬರ್ ಸಿಗುತ್ತೆ. ಈಗ ಇದಕ್ಕೆ ಕಾಂಟ್ಯಾಕ್ಟ್ ಮಾಡಿ ನೀವು.
ಉಳಿತಾಯ ಆಗ್ತಂತಿಲ್ಲ, ಮತ್ತೆ ಮುಂದೆ ಕೂಲಿ ಕೊಡ್ಲೇಬೇಕಲ್ಲ ಅವು ಈಗ.
ಇದು ನಿಮಗೆ ಒಂದು ಕಾರಂಜಿ ಥರ ಇದೆಯಲ್ಲ ಕೃಷಿ ಮೇಳದಲ್ಲಿ, ಅದರ ಆಪೋಸಿಟೇ ಒಂದು ಇದು ಈ ಥರ ಹಾಕಿದ್ದಾರೆ, ಆರ್ಚ್ ಹಾಕಿದ್ದಾರೆ. ಅಲ್ಲಿ ಎಂಟ್ರಿ ಆದರೆ ನಿಮಗೆ ರೈಟ್ ಸೈಡಿಗೆ ಬರುತ್ತೆ. ಇಲ್ಲಿ ಸುಮಾರು ಮಿಷಿನ್ಸ್ ಇದ್ದಾವೆ ನಿಮಗೆ ಬೇಕಾಗಿರೋದು ನೋಡಿ. ಇಲ್ಲಿ ನೋಡಿ, ದೊಡ್ಡ ದೊಡ್ಡ ಮಿಷಿನ್ಸ್ ಎಲ್ಲ ಇದ್ದಾವೆ. ನೀವು ಈ ಕನ್ವೇಯರ್ ಬರುತ್ತಲ್ಲ, ಏನಂತೀವಿ ಮುಸ್ಕಿನ ಜೋಳನ ನೀವು ಕಾಳು ಮಾಡೋಂಥದ್ದು. ಈ ದಿಂಡನ್ನು ಹಾಕ್ಬಿಟ್ರೆ ನಿಮ್ಗೆ ಅಲ್ಲಿ ಲಾಸ್ಟಲ್ಲಿ ಇದೆಯಲ್ಲ, ಅದು ದಿಂಡು ಸಪ್ರೇಟ್ ಆಗುತ್ತೆ, ಕಾಳು ಸಪ್ರೇಟ್ ಆಗುತ್ತೆ. ಆ ಥರ ಮಿಷಿನ್ಸ್ ಇದೆ. ಮತ್ತು ಕ್ಲೀನ್ ಮಾಡೋಂಥದ್ದು, ಈಗ ನಿಮ್ಮ ಕಾಳುಗಳನ್ನು ಬೇರೆ ಬೇರೆ ರೀತಿಯ ಕಾಳುಗಳನ್ನು ಕ್ಲೀನ್ ಮಾಡ್ಕೊಳ್ಳೋಂಥದ್ದು, ಗ್ರೇನ್ನ ಕ್ಲೀನ್ ಮಾಡ್ಕೊಳ್ಳೋವಂಥದ್ದು ನೋಡಿ ಅಲ್ಲೆಲ್ಲ ಇದೆ. ಆ ಮಿಷಿನ್ಸ್ ಕೂಡ ಇದೆ ಅಲ್ಲಿ. ಅದು ಪ್ರೈಸ್ ಕೂಡ ಕಾಣಿಸ್ತಾ ಇದೆ ನೋಡಿ, ಪ್ರೈಸ್ ನಿಮಗೆ 75,000 ರೂಪಾಯಿ ಅಂತೆ. ಹಾಂ, MRP. ಒಳ್ಳೊಳ್ಳೆ ಮಿಷಿನ್ಸ್ ಇದ್ದಾವೆ, ತೊಗೋಬೋದು ನೀವು. ಇದೆಲ್ಲ ಸುಮಾರು ನೀವು ಸಣ್ಣ ಪ್ರಮಾಣದಲ್ಲಿ ನೀವೇ ಉಳುಮೆ ಮಾಡ್ಕೊಳ್ಳೋದಕ್ಕೆ ಕೆಲವೊಂದು ಚಿಕ್ಕ ಚಿಕ್ಕ power weeder with light ನೋಡಿ, ಪವರ್ ವೀಡರ್ ವಿತ್ ಲೈಟ್ ಅಂತ ಇದೆ. 34,500 ರೂಪಾಯಿ ಇದೆ. ಆಮೇಲೆ ಇದೊಂದು power weeder with light, self start ಅಂತ ಇದೆ. ಇದಕ್ಕೆ ಸೆಲ್ಫ್ ಸ್ಟಾರ್ಟ್ ಇಲ್ಲ, ಒಂದು ಇದಕ್ಕೆ ಸೆಲ್ಫ್ ಸ್ಟಾರ್ಟ್ ಇಲ್ಲ, ಬಟ್ ಇದಕ್ಕೆ ಸೆಲ್ಫ್ ಸ್ಟಾರ್ಟ್ ಇದೆ, ಕೊಟ್ಟಿದ್ದಾನೆ ಅಲ್ಲಿ ನೋಡಿ. ನಮಗೆ ಆಪ್ರೇಷನ್ ಗೊತ್ತಾಗಲ್ಲ, ರೈತರಿಗೆ ಗೊತ್ತಾಗುತ್ತೆ. ನೀವು ನೋಡ್ಬೋದು ಇಲ್ಲಿ ಬಂದ್ಬಿಟ್ಟು.
ವಿಡಿಯೋ ಅಷ್ಟೇ ಹಿಂಗೆ ಬರ್ತದೆ, ಹಿಂದೆ ಬರ್ತದೆ. ಯಾವ್ದ್ರ ಕಂಪ್ನಿ ಸರ್ ಇದು? ಸಿದ್ಧಿ.
ಸಿದ್ಧಿ ಕಿಸಾನ್. ಇದೇನು ಕೆಲಸ ಮಾಡ್ತೀರಾ ಇದು?
ವಾರಂಟಿ ಏನಂತ ಸರ್? ಬೋದಾಗರ್ ಕಬ್ಬಿನ.
ರೋಟೋವೇಟರ್ ಅಲ್ಲ?
ಗೋಧಿ ಹಾಕೋದು, ರೋಟೋವೇಟರ್
ಹ್ಞೂ ಹ್ಞೂ ಈಗ ಚೇಂಜ್ ಮಾಡ್ಕೋಬೋದಲ್ಲ, ಚೇಂಜ್ ಮಾಡ್ಕೊಂಡು ಬೇರೆ ಹಾಕೋಬೋದು.
ಬೇರೆ ಅಟ್ಯಾಚ್ಮೆಂಟ್ ಎಲ್ಲ ಥರದ ಹಾಕೋದು.
ಹ್ಞೂ,
ಯಾಕೆ ನೋಡ್ರಿ ಇದೇ ಹೇಳಿದ್.
ರೋಟೋವೇಟರ್ ಬೆಲೆ ಎಲ್ಲ ಹಾಕಿದ್ದಾರೆ. ಇದೆಷ್ಟು MRP ಇದು?
ಇದು 40 ಸರ್.
47,000. ಇದು 47,000 ರೂಪಾಯಿ ಅಂತ ಇದು ರೋಟೋವೇಟರು. ಪರವಾಗಿಲ್ಲ, ರೇಟು ಕಡಿಮೆ ಇದೆ, ತೊಗೋಬೋದು ಅನಿಸುತ್ತೆ. ಈ ಥರ ಹಿಂದ್ಗಡೆನೇ ಇದೆ. ಈ ಒಂದು ಪಾರ್ಟ್ನ ನೀವು ಚೇಂಜ್ ಮಾಡಿಕೊಂಡ್ರೆ ಬೇರೆ ಬೇರೆ ಕೆಲಸ ಮಾಡೋದಕ್ಕೆ ನೀವು ಬೇರೆ ಬೇರೆ ಇದನ್ನು ಮಾಡ್ಕೋಬೋದು ಅನಿಸುತ್ತೆ. ಇಲ್ಲೊಂದಿದೆ ಮಿಷಿನು ನೋಡಿ, MRP 66,200 ರೂಪಾಯಿ ಇದೆ.
ಬ್ರೇಕ್ ಸಿಸ್ಟಮ್ ಇರ್ಬಾರ್ದು.
ಇದು ಕೂಡ ರೋಟೋವೇಟರ್ ಅದು ಸ್ವಲ್ಪ ದೊಡ್ಡ ಸೈಜ್ ಇದೆ ಇದು.
ಸಿಂಗಲ್ ಬ್ರೇಕ್ ಅದ ಸರ್?
ಬ್ರೇಕ್ ಇದೆ ಅಲ್ಲ ಸರ?
ಈ ಸೈಡ್ ಹೊಳತಾನೆ ಬ್ರೇಕ್ ಇರ್ತಾವಲ್ಲ ಆ ಸೈಡ್.
ಫ್ರಂಟ್ ಅಂದರೆ ಬ್ರೇಕ್ ಅಂದರೆ ಎರಡು ಥರ ಬ್ರೇಕ್ ಅಂದರೆ ಏನು, ಎರಡು ಕಡೆ ಬ್ರೇಕ್ ಇರುತ್ತಾ?
ಇಲ್ಲ, ಸಿಂಗಲ್ ಬ್ರೇಕ್ ಅಂದ್ರ. ಹಾ ರೀ. ಹಾ, ಎರಡು ಕಡೆ ಬ್ರೇಕ್ ಇರುತ್ತೆ. ಹೊಳವತ್ತಿಗೆ ಏನ ಈ ಕಡೆ ಬ್ರೇಕ್ ಹಿಡಿದ್ರೆ ಹೊಡ್ಕೊಂಬರ್ದ.
ಹಾಂ ಹಾಂ.
ಏ, ಮೂವ್ ಮಾಡಕ್ ಬಿಡ್ತೀವಲ್ಲ, ಅದೇ ಕ್ಲಚ್ ಹಿಡಿದ್ರೆ ನಿಲ್ಲುತ್ತೆ.
ತಿರುಗ್ತಲೇ ಇರುತ್ತೆ. ತಿರುಗಿಸ್ಬೇಕಲ್ಲ, ತಿರುಗದ್ ನಾವು ತಿರುಗ್ಕೊಂಬರೋದು.
ಈ ಬ್ರೇಕ್ ಹಿಡಿದ್ ಬಿಟ್ರೆ ಆಚೆ ಕಡೆ ಎತ್ಕೊಂಡು ಹಿಂಗ್ ಬಂದ್ಬಿಡುತ್ತೆ.
ಇಲ್ಲ, ಹಂಗಿಲ್ಲ ಹಂಗಿಲ್ಲ,
ಅಂದರೆ ಒಂದು ಚಕ್ರ ಇಟ್ಕೊಂಡ್ರೆ ಇದಾಗುತ್ತೆ ಅಂತೆ.
ಇಲ್ಲ, BST ಯಾವ ಆ ಥರ ರೀ?
ಇಲ್ಲ ಹಂಗ ತಪ್ಪಾಗುತ್ತೆ ಹಂಗೆ ಕೆಲವೊಂದು ಟೈಮ್ ಇದಾಗ್ಬಿಡುತ್ತೆ.
ಹಾ, ಇಲ್ಲ ಇಲ್ಲ.
ಸಿಂಗಲ್ ಬ್ರೇಕ್ ಇಲ್ಲ, ಟ್ರ್ಯಾಕ್ಟರ್ ಮಾತ್ರ.
ಹಾಂ, ಸಿಂಗಲ್ ಬ್ರೇಕ್ ಕೊಡಲ್ಲ ಅನ್ಸುತ್ತೆ ನನಗೆ. ಹಾಂ,
ಸಿಂಗಲ್ ಬ್ರೇಕ್ ಕೊಡಲ್ಲ.
ಇಲ್ಲಿ ಕೂರ್ಗೆಗಳಿದ್ದಾವೆ ನೋಡಿ. ಇಲ್ಲಿ ಕೂರ್ಗೆಗಳು ಸುಮಾರು ಬೇರೆ ಬೇರೆ ಥರ ಕೂರ್ಗೆಗಳಿದ್ದಾವೆ ಇಲ್ಲಿ. ಆಮೇಲೆ ನೋಡಿ ಹೇಳಿ ಕನ್ವೇಯರ್ ಹೇಳಿ ನಾನು ಇದು ಮುಸ್ಕುಂಜೋಳದ್ದು ನೋಡಿ ಯಾವ ಥರ ಇದೆ. ಇದು ಬಂದ್ಬಿಟ್ಟು ಗೋಂಜಾಳ ಕಟ್ರ ಅಂತ ಹಾಕಿದ್ರೆ 2,65,000 ರೂಪಾಯಿ ಇದೆ MRP ಇದು ಗೋವಿನ ಜೋಳದ್ದು.
ಗೊಂಜ ಕಟ್ರಂದ್ರ
ಇದೇನ್ರಿ ಇದು? ಇದು ಇದು ಮಿಷಿನ್ನು
ಯಾವ್ದು? ಯಾವ ಮಿಷನ್ ಅಪ್ಪ? ಶೇಂಗಾ ಅದು.
ಗ್ರೇಡಿಂಗ್. ಹಾಂ, ಗ್ರೇಡಿಂಗ್ ಮಾಡೋದು. ಬೇರೆ ಬೇರೆ ಕಾಳಲ್ವಾ, ಬೇರೆ ಬೇರೆ ಸೈಜಿನ ಕಾಳು, ಶೇಂಗಾ, ಸೋಯಾಬೀನು, ತೊಗರಿ ಎಲ್ಲ ಮಾಡ್ಬೋದು.
ಕ್ಲೀನಿಂಗ್ ಸ್ಟೋರಿಂಗ್.
MRP 75,000 ರೂಪಾಯಿ ಇದೆ ಇದು ಅಲ್ವಾ? ಒಳ್ಳೆ ಕಡಿಮೆ ರೇಟ್, ಪರವಾಗಿಲ್ಲ ಅನ್ಸುತ್ತಲ್ಲ ಎಲ್ಲನೂ. ನಿಮ್ಗೇನು ಅನಿಸುತ್ತೆ ರೇಟು?
ರೇಟ್ ಪರವಾಗಿಲ್ಲ ಅನ್ಸುತ್ತೆ.
ನೀವೇನು ಬೆಳೆ ಬೆಳಿತೀರಾ ಸರ್?
ನಾವೆಲ್ಲ ಬೆಳಿತೇವೆ.
ಯಾವ ಊರು ನಿಮ್ಮದು?
ರಾಣೆಬೆನ್ನೂರು.
ಹಾಂ, ರಾಣೆಬೆನ್ನೂರು.
ರಾಣೆಬೆನ್ನೂರು.
ಏನು ನಿಮ್ಮ ಹೆಸರು?
ಮಲ್ಲಿಕಾರ್ಜುನ.
ಎಷ್ಟು ಕಿಲೋಮೀಟರ್ ಆಗುತ್ತೆ ಇಲ್ಲಿಗೆ ರಾಣೆಬೆನ್ನೂರು?
150 ಕಿಲೋಮೀಟರ್.
ನಿಮ್ಮ ಹೆಸರು ಸರ್?
ಶಿವಕುಮಾರ್.
ಶಿವಕುಮಾರ್. ನೀವು ರಾಣೆಬೆನ್ನೂರೇನಾ?
ನೋಡಿ, ನಮ್ಗೇನ ಅನುಕೂಲ ಆಗತ್ತೆ ಅಂತ ತಗೋಬೇಕಂತ ಬಂದೀವಿ.
ನೋಡಿ, ನನಗನ್ಸುತ್ತೆ ಇದು ಈ ಸಲ ಒಂದು 32,000 ರೂಪಾಯಿಂದ ಇಟ್ಕೊಂಡು ಸುಮಾರು ಒಂದು 2 ಲಕ್ಷ ತನಕ ಇದ್ದಾವೆ. ಇದು ನೋಡಿ ದೊಡ್ಡ ಸೈಜ್ ಇದು.
ಹಾಂ
ಈ ಮುಸ್ಕಿನ ಜೋಳ ಇದೆಯಲ್ಲ, ಗೋಂಜಾಳದು, ಅವೆಲ್ಲ ತುಂಬ ಚೆನ್ನಾಗಿದ್ದಾವೆ ಅನ್ಸುತ್ತೆ.
ಹಾಂ, ಅದ.
ನೀವು ಇಬ್ಬರು ಮೂರು ಜನ ರೈತರು ಸೇರ್ಕೊಂಡ್ರೆ ಅಂತ ತೊಗೋಬೋದು ಅನ್ಸುತ್ತೆ ಅಲ್ವಾ?
ಹೌದು ಹೌದು ಹೌದು.
FPO ಇದ್ದರೆ. ನೋಡಿ, ರೋಟೋವೇಟರ್ಸು 5 ಫೀಟ್ ರೋಟೋವೇಟರ್ ಇದೆ ಇದು 1,34,500 ರೂಪಾಯಿ ಇದೆ ಇದು. ಅಂದರೆ ಟೀ ಪ್ರೈಸ್.
ಜನರಲ್ ಜನರಲ್ಗೆ.
ಹಾಂ, ಓ ಇದು ಇದಕ್ಕೆ ಸಬ್ಸಿಡಿ ಇದೆ ಅನಿಸುತ್ತೆ. ಸಬ್ಸಿಡಿ ಇದೆ ಶೆಡ್ಯೂಲ್ ಟ್ರೈಬ್ಗೆ. ಮತ್ತು ಟೋಟಲ್ ಪ್ರೈಸು ಇದು 1,34,500 ರೂಪಾಯಿ ಇದೆ. ಜನರಲ್ ಫಾರ್ಮರ್ಗೆ 74,500 ರೂಪಾಯಿ. ಆಮೇಲೆ SC ST ಫಾರ್ಮರ್ಗಾದರೆ 34,500 ರೂಪಾಯಿ ಸಬ್ಸಿಡಿ ಸಿಗುತ್ತೆ ನೋಡಿರಿ ಇದು. ಈ ಥರ ರೋಟೋವೇಟರ್ಸ್ ಎಲ್ಲ ಇದಾವೆ ಇಲ್ಲಿ. ನೀವು ಬಂದು ಇಲ್ಲಿ ತೊಗೋಬೋದು. ಇಲ್ಲಿ 5.5 ಫೀಟ್ ರೋಟೋವೇಟರ್ ಇದೆ. ಅದು ಕೂಡ ಸಬ್ಸಿಡಿ ಪ್ರೈಸು ಮತ್ತು ಟೋಟಲ್ ಪ್ರೈಸ್ ಎಲ್ಲ ಹಾಕಿದೆ ನೋಡಿ. 1,36,500 ರೂಪಾಯಿ ಇದೆ. ನಿಮ್ಗೆ ಅದು ಸಬ್ಸಿಡಿ ಹೋಗ್ಬಿಟ್ಟು ಎಷ್ಟು ಕಟ್ಟಬೇಕು ಅಂತ ಕೂಡ ಅದು ಮೆನ್ಷನ್ ಮಾಡಿದ್ದಾರೆ.
6 ಫೀಟ್ ರೋಟೋವೇಟರ್ ಇದೆ. ಇದು 1,38,500 ರೂಪಾಯಿ. ಇವೆಲ್ಲ ರೋಟೋವೇಟರ್ಸು ನೋಡ್ಬೋದು ನೀವು ಇಲ್ಲಿ. ಆಮೇಲೆ ಇಲ್ಲೊಂದು ರೋಟೋವೇಟರ್ ಇದೆ. ಇದು 3.5 ರೂಟರ್. ಇದು ಬಂದ್ಬಿಟ್ಟು ನಿಮಗೆ 56,000 ರೂಪಾಯಿ ಇದೆ. 2.5 ಫೀಟ್ ಬಂದ್ಬಿಟ್ಟು 45,000, 3 ಫೀಟ್ ಬಂದ್ಬಿಟ್ಟು 47,500 ರೂಪಾಯಿ. ಆಮೇಲೆ 3.5 ಫೀಟು 50,500 ಇದೆ. 4 ಫೀಟ್ ಬಂದ್ಬಿಟ್ಟು 53,500 ರುಪೀಸ್ ಇದೆ. ಇದೊಂದು ರೋಟೋವೇಟರ್, ಸ್ವಲ್ಪ ಚಿಕ್ಕ ಸೈಜು ಇದು. ಆಮೇಲೆ ಇಲ್ಲೊಂದು ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಇದು ಏನಂತ ಗೊತ್ತಾಗ್ತದೆ ನಮಗೆ. ಇವರು ರೋಟೋವೇಟರೇ ಫಿಕ್ಸ್ ಮಾಡಿದ್ದಾರೆ. ಎರಡು ಕಡೆನೂ ಹಾಕ್ಬೋದು, ನೇತು ಹಾಕ್ಬೋದು ಅನಿಸುತ್ತೆ. ಇದು ನಮಗೆ ಸ್ವಲ್ಪ ಅಷ್ಟೊಂದು ಅನುಭವ ಇಲ್ಲ, ರೈತರಿಗೆ ಗೊತ್ತಾಗುತ್ತೆ ಇದು ನೋಡಿದ್ರೆ. ಇದಕ್ಕೆ ಪ್ರೈಸ್ ಏನು ಹಾಕಿಲ್ಲ ಇಲ್ಲಿ ಅವರು. ಸುಮಾರು ಇಲ್ಲಿ ಮೆಷಿನ್ಸ್ ಇದ್ದಾವೆ. ಈ ಒಂದು ಸ್ಟಾಲ್ ವಿಸಿಟ್ ಮಾಡಿ ನೀವು, ನಿಮ್ಗೆ ಅನುಕೂಲ ಆಗ್ಬೋದು. ನೋಡಿ, ಮಲ್ಟಿ ಕ್ರಾಪ್ ಥ್ರೆಷರ್. ಈ ಕಣ ಮಾಡ್ತೀವಲ್ಲ ನೀವು, ಈ ಬೆಳೆನ ಕೊಯ್ಲು ಮಾಡಿದ್ದೆ ಆದಮೇಲೆ ಥ್ರೆಶ್ ಮಾಡೋದಕ್ಕೆ ಮಿಷಿನ್ ಇದೆ ನೋಡ್ರಿ ಇಲ್ಲಿ. ಇದು ಬಂದ್ಬಿಟ್ಟು 3,55,000 ರೂಪಾಯಿ ಇದೆ. ದೊಡ್ಡ ಮಿಷಿನ್ ಇದು ಥ್ರೆಶ್ ಮಾಡೋದಕ್ಕೆ. ನೋಡಿ ಎಷ್ಟು ದೊಡ್ಡದಿದೆ ಇದು. ಸಿದ್ಧಿ ಕಿಸಾನ್ ನೋಡಿ, ನಿಮ್ಗೆ ಕಾಣಿಸ್ತಿದೆ ಸಿದ್ಧಿ ಕಿಸಾನ್ ಅಂತ ದೊಡ್ಡ ಸ್ಟಾಲ್ ಇದು. ನೀವು ಇಲ್ಲಿ ತಗೋಬೋದು ಅನ್ಸುತ್ತೆ ಮೆಷಿನ್ಸು. ಆಮೇಲೆ ಇನ್ನೊಂದು ಮೇಜ್ ಥ್ರೆಷರು. ಅಲ್ಲಿ ನೋಡಿದ್ವಲ್ಲ ಕನ್ವೇಯರ್, ಆ ಥರದ ಮೀನ್ಸ್ ಅಂದರೆ ಆ ಕಡೆ ಥ್ರೆಷರ್ ಇದೆಯಲ್ಲ, ಮೇಜ್ ಥ್ರೆಷರು ಇಲ್ಲೊಂದಿದೆ ನೋಡ್ರಿ. ಇದು 2,60,000 ರೂಪಾಯಿ ಇದೆ. ಇಲ್ಲೊಂದು ಕಲ್ಟಿವೇಟ್ರ್ ಇದೆ, 30,000 ರೂಪಾಯಿ ಇದೆ MRP. ಅಲ್ಲಿ ಹಾಕಿದ್ದಾರೆ ನೋಡಿ, 30,000 ರೂಪಾಯಿ MRP. ಮತ್ತು ಫ್ಲೋರ್ ಮಿಲ್ ಇದೆ, ಇಂಪಾರ್ಟೆಂಟ್ ಫ್ಲೋರ್ ಮಿಲ್ ನೋಡಿ, 18,500 ರೂಪಾಯಿ ಫ್ಲೋರ್ ಮಿಲ್, 10 ಇಂಚ್ ಅಂತೆ. 2 HP motor ಅಳವಡಿಸಿದ್ದಾರೆ ಅದಕ್ಕೆ, ಅದು ಇದೆ. ಆಮೇಲೆ floor mill 12 inch 2 HP motors, 2 HP motor ಇದೆ ಅಂತೆ. ಇದು 21,500 ರೂಪಾಯಿ. ನೋಡಿ ಯಾವ ಥರ ಇದಾವಂತ ಇಲ್ಲಿ ಫ್ಲೋರ್ ಮಿಲ್ಸು.
ಫ್ಲೋರ್ ಮಿಲ್.
ಆಮೇಲೆ ಇಲ್ಲೊಂದು ಇದೆ floor mill 14 inch 3 HP motor, MRP ಬಂದ್ಬಿಟ್ಟು 23,500 ರೂಪಾಯಿ ಇದೆ.
90,000 ಮಲಯ.
ಇದೇನಿದು ಸರ್?
ಓಯ್ 90,000.
ಇದು ಚಾಪ್ ಕಟ್ರು. ಹಾಂ, ಚಾಪ್ ಕಟ್ರು ನೋಡ್ರಿ ಇದು. ಇದು ರೇಟ್ ಹಾಕಿದ್ದಾರಾ? ಇದು ಚಾಪ್ ಕಟ್ರ್, ಇದು ರೇಟ್ ಹಾಕಿಲ್ಲ ಇಲ್ಲಿ. ನೀವು ಬಂದು ನೋಡಿ, ಕಡಿಮೆ ರೇಟ್ಗೆ ಸಿಗುತ್ತೆ ನಿಮಗೆ. ಸಬ್ಸಿಡಿ ಕೂಡ ಇದೆ ಕೆಲವೊಂದು ಇದ್ರ ಮೇಲೆ, ಮಿಷಿನ್ಸ್ ಮೇಲೆ. ನೋಡಿ, ಇದು ಕೂಡ ಅಷ್ಟೇ. ನೀವು ಈ ಏನಂತೀವಿ, ತೆಂಗು ಅವೆಲ್ಲ ಇದಾವಲ್ಲ, ತೆಂಗು ಅಂತ ಅದನ್ನು ಈ ಇದನ್ನು ಆ ಒಂದು ರೆಂಬೆಗಳನ್ನ ಪುಡಿ ಮಾಡ್ಕೊಳ್ಳೋಕ್ಕೆ ಬಳಸೋಂಥ ಮಿಷಿನ್ ಇದು. ಇವೆಲ್ಲ ಚಾಪ್ ಕಟರ್ಸ್ ಇವೆಲ್ಲ. ಇವು ಅಷ್ಟೇ, ನೀವು ಚಿಕ್ಕ ಚಿಕ್ಕ ಚಿಕ್ಕದಾಗಿ ಹಸುಗಳನ್ನ ಸಾಕೊಂಡ್ರವರು ಈ ಚಾಪ್ ಕಟ್ರ್ ಬಳಸ್ಕೊಂಡ್ರೆ ಒಂದು 10-15 ಹಸುಗಳು ಸಾಕೊಂಡ್ರೆ ಅವ್ರಿಗೆ ತುಂಬ ಅನುಕೂಲ ಆಗುತ್ತೆ ಇದು. MRP ಹಾಕಿದ್ದಾರೆ 47,500 ರೂಪಾಯಿ ಅಂತ ಇದು. ಸೆಲ್ಫ್ ಸ್ಟಾರ್ಟ್ ಇಂಜಿನ್ ಇದೆ, 5 HP diesel. ಸುಮಾರು ಮಿಷಿನ್ಸ್ ಇದಾವೆ ಅಲ್ಲಿ, ನೀವು ಬಂದ್ರೇ ಗೊತ್ತಾಗೋದು. ಇವೆಲ್ಲ ಚಾಪ್ ಕಟರ್ಸ್ ಇವೆಲ್ಲ. ಇಲ್ಲೆಲ್ಲ ವೀಡರ್ಸ್ ಇದ್ದಾವೆ, ರೋಟೋವೇಟರ್ಸ್ ಇದ್ದಾವೆ. ಬೇರೆ ಬೇರೆ ನಿಮಗೆ ಒಂದು 60-50 ಸಾವಿರ ತನಕ ರೇಂಜ್ ಇದೆ ಇಲ್ಲಿ. 60ರಿಂದ 30,000 ರೂಪಾಯಿ ತನಕ ರೇಂಜ್ ಇದೆ. ಆ ಕಡೆ ಎಲ್ಲ ಕೂರ್ಗೆಗಳಿದ್ದಾವೆ
ಇವ್ರ ಅಲ್ಲಾರಿ ಅಂತ ಹೋದವ್ರಿ ಅವು ಇವ್ರ
ನೋಡಿ. ಇಲ್ಲೆಲ್ಲ ಸುಮಾರು ಮಿಷಿನ್ಸ್ ಇದ್ದಾವೆ, ತಗೋಬೋದು ನೀವು.
ಅಲ್ಲಾರ ಅಲ್ಲಾರ
ಈ ಮೇವನ್ನು ಕಟ್ ಮಾಡೋಂಥದ್ದು, ಭತ್ತ ಹುಲ್ಲು ಕಟ್ ಮಾಡೋಂಥದ್ದು ಮಿಷಿನು, ಆಮೇಲೆ ಸ್ಪ್ರೇಯರ್ಸು ಇವೆಲ್ಲ ಇದ್ದಾವೆ. ಇವತ್ತು ಮತ್ತು ನಾಳೆ ಲಾಸ್ಟ್ ಆಗುತ್ತೆ ಕೃಷಿ ಮೇಳ. ದಯವಿಟ್ಟು
ನಿಮ್ದೆಲ್ಲ ಇದೆ
ತಗೊಳ್ಳಿ, ಬಂದ್ಬಿಟ್ಟು ನೋಡಿ, ಭೇಟಿ ಕೊಡಿ, ನಿಮ್ಗೆ ಗೊತ್ತಾಗುತ್ತೆ ಅವ್ರು ಎಲ್ಲಿ ಮಾರ್ತಾರೆ, ನೀವು ಎಲ್ಲಿ ತೊಗೋಬೋದು, ಡೀಲರ್ ಶಾಪ್ಸ್ ಎಲ್ಲಿದ್ದಾವೆ, ಇವೆಲ್ಲ ಗೊತ್ತಾಗ್ತವೆ.
ಆರ್ಡರ್ ಮಾಡಿದ್ರ.
ಚೀಲಿ ಕುಲ್ಕಿ ತಗೊಂಡ್ ತೆಗಿ ಬಾ.
ಇವತ್ತು ಮತ್ತು ನಾಳೆ ಕೃಷಿ ಮೇಳ ಮುಗೀತದೆ, ಇವತ್ತು ನಾಳೆ ಮುಗೀತದೆ. ದಯವಿಟ್ಟು ರೈತರು ಬಂದು ನಿಮಗೆ ಏನು ಇಷ್ಟ ಆಗಿದೆ ನೋಡಿ, ಬೇರೆ ಬೇರೆ ತಂತ್ರಜ್ಞಾನ ತಿಳ್ಕೊಳ್ಳಿ. ನಾವು ಕೃಷಿ ಮೇಳಕ್ಕೆ ಬಂದು ಹಲವಾರು ವಿಡಿಯೋಗಳು ಮಾಡಿದ್ವಿ, ಲೈವ್ಗಳು ಮಾಡಿ ಹಾಕಿದ್ದೀನಿ. ನಮ್ಮ ವಿಡಿಯೋಗಳನ್ನ ವೀಕ್ಷಣೆ ಮಾಡಿ. ನಮ್ಮ ಶ್ರೀಮತಿಯವರು ನಮಗೆ ಸಹಕಾರ ಕೊಟ್ಟೋದಕ್ಕೆ ನಾವು ಇಲ್ಲಿ ಬರೋಕ್ಕಾಯಿತು, ಇಲ್ಲಾಂದರೆ ಬರೋಕ್ಕಾಗ್ತಿರ್ಲಿಲ್ಲ. ದಯವಿಟ್ಟು ವೀಕ್ಷಣೆ ಮಾಡಿ, ಶೇರ್ ಮಾಡಿ ನಮ್ಮ ವಿಡಿಯೋಗಳನ್ನು. ನಾವು ಇನ್ನೂ ಇನ್ನೂ ಹೆಚ್ಚು ನಿಮಗೆ ತಂತ್ರಜ್ಞಾನ ಮುಟ್ಸೋಕೆ ಪ್ರಯತ್ನ ಪಡ್ತೀವಿ. ನಮ್ಮ ಅಂದರೆ ನಾನು ಕೆಲವೊಂದು ರೆಕಾರ್ಡ್ ಮಾಡಿದ್ದೀನಿ, ಅದನ್ನು ಎಡಿಟ್ ಮಾಡೋಕ್ಕಾಗಲಿಲ್ಲ, ಅದಕ್ಕೆ ಅಂತಲೇ ಎಡಿಟ್ ಮಾಡಿ ಮತ್ತೆ ಹಾಕ್ತೀನಿ. ದಯವಿಟ್ಟು ನಮ್ಮ ವಿಡಿಯೋಗಳು ನೋಡಿ, ನಿಮ್ಮ ಸಹಕಾರ ನಮ್ಗೆ ಬೇಕು. Thank you very much. Photo ತಗೊಳ್ಳೋಣ.